ಮೆಳವಂಕಿವ್ರಿ. ಹಾಂ ಹಾಂ. ರೇಟ್ ಏನು ಹೇಳ್ತೀರಿ? ಐವತ್ತಾರು ರೀ. ಹಾಂ, ಮೊಬೈಲ್ ನಂಬರ್ ಗೊತ್ತೈತೇನು ರೀ? ಮೊಬೈಲ್ ನಂಬರ್ ರೀ ಗೊತ್ತಿಲ್ಲ ರೀ. ಓ ರೀ, ಬಯಾಟಿಲ್ಲ ರೀ. ಇವು ರೀ, ಇವು ನಿಮ್ಮವನ? ಇವಕ್ಕೆ ಏನು ಹೇಳ್ತೀರಿ? ಎಷ್ಟು ಹೇಳ್ತೀರಿ ಅನ್ನೋದಕ್ಕೆ?
ಇದಕ್ಕೆ ಐವತ್ತು ರೀ.
ಐವತ್ತು ರೀ. ಹಲ್ಲಾಗ ರೀ?
ಹಲ್ಲು ಚೈತಿ.
ಹೆಚ್ಚೈತೆ ರೀ.
ಊರಿಗೆ ಹಾಕಿ.
ಹ್ಞೂ ಹ್ಞೂ. ಯಾವ್ದು ರೀ?
ಕಡೆಗೆ
ಅಡಿಗೆ. ರೇಟ್ ಏನು ಹೇಳ್ತೀರಿ?
ಒಂದು ತೊಂಬತ್ತು.
ಒಂದು ಲಕ್ಷ ತೊಂಬತ್ತು ಸಾವಿರ. ಹಾಂ ಹಾಂ. ಮೊಬೈಲ್ ನಂಬರ್ ಗೊತ್ತೈತೇನು ರೀ? ಹೇಳಪ್ಪಿ.
ಒಂಬತ್ತು ಡಬಲ್ ಆರು
ಒಂಬತ್ತು ಡಬಲ್ ಆರು ಮೂರು ಏಳು ಜೀರೋ ಡಬಲ್ ಆರು ಐದು ಎರಡು.
ಮೂರು ಏಳು ಜೀರೋ ಡಬಲ್ ಆರು ಐದು ಎರಡು.
ಹ್ಞೂ ಹ್ಞೂ. ಹಡಿಗ್ನಾಳ ಅಂದಿರ? ಹಲ್ಲಾಗ ರೀ?
ನಾಲ್ಕಲ್ಲಿ ಎರಡಲ್ಲಿ ಎರಡಲ್ಲಿ ನಾಲ್ಕಲ್ಲಿ.
ಒಂದು ನಾಲ್ಕಲ್ಲಿ ಒಂದು ಎರಡಲ್ಲಿ ಐತೇನು ರೀ. ಅವು ನಿಮ್ಮವನ ರೀ? ಅಜ್ಜ ಅಜ್ಜ ಯಾವ್ರಿ?
ಎಲ್ಲಾರು ಕೊಪ್ರಿ.
ಕಲಾರ್ಕೊಪ್ಪ. ರೇಟ್ ಏನು ಹೇಳ್ತೀರಿ ಅವಕ್ಕ? ನಲ್ವತ್ತೈದು ಸಾವಿರ ರೀ. ಹಾಂ ಹಾಂ. ತಮ್ಮ ಹೆಸ್ರು ರೀ? ಸಿದ್ದಪ್ಪ ರೀ. ಮೊಬೈಲ್ ನಂಬರ್ ಗೊತ್ತೈತೆ ರೀ?
ಇದು ಯಾಕೇನ್ರಿ?
ಇದು ಯೂಟ್ಯೂಬ್ಗೆ ಹಾಕ್ತೀನಲ್ರಿ. ಮೊಬೈಲ್ ನಂಬರ್ ಗೊತ್ತೈತೆ ರೀ? ಹೇಳ್ರಿ ಸ್ವಲ್ಪ.
ತೊಂಬತ್ತಾರು
ತೊಂಬತ್ತಾರು ಎಂಬತ್ತಾರು ಇಪ್ಪತ್ತ್ನಾಲ್ಕು ಇಪ್ಪತ್ತೆರಡು ನಲ್ವತ್ತ್ಮೂರು.
ಎಂಬತ್ತಾರು ಇಪ್ಪತ್ನಾಲ್ಕು ಇಪ್ಪತ್ತೆರಡು ನಲವತ್ತ್ಮೂರು.
ಏನಂದ್ರಿ ತಮ್ಮ ಹೆಸ್ರು? ಸಿದ್ದಪ್ಪ ರೀ. ಹ್ಞೂ. ಆಚೆ ಕಡೆದ್ದು ನಿಮ್ದು ರೀ?
ಹ್ಞೂ, ಅದು ನಮ್ಮದು.
ಅದಕ್ಕೆ ಎಷ್ಟು ಹೇಳ್ತೀರಿ?
ಅದಕ್ಕೆ ಹದಿನೈದು.
ಹದಿನೈದು ಸಾವಿರ. ಹಲ್ಲಾಗ ರೀ?
ಹಾಂ, ಅಲ್ಲ ಚುಟ್ಟು.
ಇವು ಹಲ್ಲು ಹಚ್ಚಿಲ್ಲ ರೀ. ಹಾಂ ಹಾಂ. ಅವ್ರಿ ಆಚೆ ಕಡೆವ ಬೇರೆದವ್ರೇನು ರೀ?
ಅವು ಬೇರೆದವರು.
ಹಾಂ, thanks ರೀ. ಯಾವ್ರದ್ದು ರೀ? ಏನ ಯಾವ್ರು ನಿಮ್ದು? ಹಾಂ ರೀ, ಯಾವ್ರದ್ದು ರೀ ಊರುಗಳು?
ನಿನಗೆ
ಕಲಕಪ್ಪದ್ದು.
ಕಲಕಪ್ಪ ರೀ. ರೇಟ್ ಏನು ಹೇಳ್ತಾರೆ ಬೇ?
ಇವಕ್ಕೆ ನಲವತ್ತೈದು.
ನಲ್ವತ್ತೈದು ರೀ.
ನಾಗಪ್ಪ
ತಮ್ಮ ಹೆಸ್ರು ರೀ?
ನಮ್ಮ ಹೆಸರು ಪಕ್ರಪ್ಪ.
ಫಕೀರಪ್ಪ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
ಒಂಬತ್ತು ಎಂಟು ಡಬಲ್ ನಾಲ್ಕು ಐದು ಡಬಲ್ ಒಂದು ಐದು ಮೂರು ಒಂದು.
ಒಂಬತ್ತು ಎಂಟು ಡಬಲ್ ನಾಲ್ಕು ಐದು ಡಬಲ್ ಒಂದು ಐದು ಮೂರು ಒಂಬತ್ತು. ಎಷ್ಟಲ್ಲಿ ರೀ?
ಎರಡಲ್ಲಿ.
ಎರಡಲ್ಲಿ ರೀ. ಒಂದು ಜೋಡಿ ತಂದಿರು ಮತ್ತು ಅದಾವ್ರಿ?
ಇದೊಂದು ಐತಿ.
ಇದೊಂದು ಜೋಡ ಇದ್ರಿ ಆಕಳೇನು ರೀ? ಇದಕ್ಕೆ ಎಷ್ಟು ಹೇಳ್ತೀರಿ?
ಹೇಳ ಬಸಪ್ಪ ಕಾಕ.
ಮೂವತ್ತಾರು ಸಾವಿರ. ನೀವು ಕ ನೀವು ಕಲಾರ್ ಕೊಪ್ಪ ರೀ? ಹಾಂ ಹಾಂ.
Mobile number at ಹೇಳ್ರಲ್ಲ.
ನಂಬ್ರ ನಾವು ಹಚ್ಚಾಕ್ ಬರೋದಿಲ್ಲ, ನಂಬರ್ ಹೇಳಕ್ ಬರೋದಿಲ್ಲ.
ಹೌದ್ರಾ?
ಐದು ಮಂದಿ ಹೆಂಗಸರು ಕರೆ ಅವ್ರ ಕಡೆಯಿಂದ.
ಹಾಂ ಹಾಂ, ಎಷ್ಟು ಎಷ್ಟು ಜನ ರೀ?
ಐದು ಮಂದಿ ರೀ.
ಅಕ್ಕಗಳು ಐದು ಜನ ರೀ?
ಹ್ಞೂ, ಐದು ಮಂದಿ ರೀ.
ಹಾಂ ಹಾಂ, ನೀವು ಒಬ್ರ ರೀ?
ನಾವೊಬ್ರ.
ಬರ್ರಿರ್ಲ.
ಹಾಂ,
ಹಾಂ, ನಿಮ್ಮ ನಿಮ್ದು ಯಾವ್ರಿ ಅಣ್ಣ? ಕಲಕಪ್ಪ ರೀ. ಇದೆಲ್ಲ ಒಟ್ಟು ಈ ಸಾಡು ಎಲ್ಲ ಕಲಕಪ್ಪದ ಅವಲ್ರಿ?
ಕಲಕ ಸಪ್ತ ಅಪ್ಪದ.
ಹಾಂ ಹಾಂ, ಅವ್ರಿಗೆ ಕೊಟ್ರಿ? ಅವ್ರು ಬಗರ್ನಾಳ್ಕ.
ಬಗನಾ ಬಗನಾಳ್.
ಹಾಂ ಹಾಂ, ಎಷ್ಟು ಲಾಭ ಆತ್ರಿ?
ಒಂದು ಮೂರು ಸಾವಿರ ಆತು.
ಮೂರು ಸಾವಿರ. ಯಾವ ಸಂತ್ಯಾಗ ತೊಗೊಂದ್ರಿ?
ಅವನ ರೀ ಸಂಕೇಶ್ವರದಾಗ.
ಸಂಕೇಶ್ವರದಾಗ. ಹಾಂ ಹಾಂ,
ಹತ್ತು ಸಾವಿರ ಮಾಡಿದಾರ ಅವ್ರ.
ಆಗೈತ್ರಿ. ಮತ್ತು ಮೂರು ಸಾವಿರ ಅಂತಾರೆ ರೀ.
ಹಂಗೆ ಹೇಳ್ತಾರ.
ಯಾವ್ರಿ ಅಣ್ಣ?
ಕಲಕಪ್ಪ.
ಕಲಕಪ್ಪ ರೀ. ಎಷ್ಟು ಹೇಳ್ತೀರಿ ಅವ್ರಿಗೆ?
ಮೂವತ್ತು.
ಮೂವತ್ತು ಮೂವತ್ತೈದು ರೀ. ಹಾಂ ಹಾಂ, ಹಲ್ಲು ಹಚ್ಚೈತ್ರಿ? ಇನ್ನೂ ಇಲ್ಲ ರೀ. ಹೌದ್ರಿ? ಹಾಂ ಹಾಂ, ಇಬ್ರು ರೀ ಅಕ್ಕಗಳ? ಇಲ್ಲ ಅಲ್ರಿ. ಮೊಬೈಲ್ ನಂಬರ್ ಅಟ್ ಹೇಳ್ರಿ.
ಎಪ್ಪತ್ತೆರಡು ಐವತ್ತೊಂಬತ್ತು ರೀ.
ಎಪ್ಪತ್ತೆರಡು ಐವತ್ತೊಂಬತ್ತು ನಲ್ವತ್ತೊಂಬತ್ತು ಜೀರೋ ಆರು ಏಳು ಜೀರೋ.
ನಲ್ವತ್ತೊಂಬತ್ತು ರೀ. ಜೀರೋ ಆರು ಏಳು ಜೀರೋ.